ರಾಯ್ಬಾಗ್ ತಾಲೂಕಿನ ಹಾರುಗೇರಿಯ ಅಂಬೇಡ್ಕರ್ ಸರ್ಕಲ್ ಬಳಿ ಬುರಾನ್ ಸಾಬ್ ಶೇಖ್ ಮತ್ತು ಆನಂದ್ ಉಮ್ರಾನಿಗೆ ಸಂಬಂಧಿಸಿದ ಎರಡು ಜಾಗಗಳಿವೆ. ಎರಡೂ ಜಾಗದ ಉತ್ತಾರಗಳು ಕೂಡ ಬೇರೆ ಬೇರೆಯಾಗಿವೆ. ಆದರೂ ಕೂಡ ಆನಂದ್ ಡೋಂಗಿ ಎಂಬಾತನು ಇತ್ತೀಚೆಗೆ ಪುರಸಭೆಯಲ್ಲಿ ಉತ್ತಾರ ತಿದ್ದುಪಡಿ ಮಾಡಿ ಪಕ್ಕದ ಬುರಾನ್ ಸಾಬ್ ಶೇಖನ ಜಾಗೆಯೂ ನನಗೆ ಸಂಬಂಧಪಟ್ಟಿದೆ ಅಂತ ಸುಮಾರು 1.5 ವರ್ಷಗಳಿಂದ ತಂಟೆ ತಕರಾರು ಮಾಡುತ್ತಿದ್ದಾರೆ ಅಂತ ಬುರಾನ್ ಸಾಬ್ ಶೇಖ್ ಆರೋಪಿಸಿದ್ದಾನೆ. ಇಬ್ಬರ ಆಸ್ತಿ ಜಗಳಕ್ಕೆ ಹಾರುಗೇರಿ ಪುರಸಭೆಯ ಮುಖ್ಯ ಅಧಿಕಾರಿಗಳೇ ಕಾರಣವಂತೆ. ಈ ಕಾರಣಕ್ಕೆ ಎರಡು ಕುಟುಂಬದವರು ಪುರಸಭೆಯ ಮುಖ್ಯ ಅಧಿಕಾರಿ ಅಭಿಷೇಕ್ ಪಾಂಡೆಯವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಈ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿದೆ. ಮಾನ್ಯ ನ್ಯಾಯಾಲಯ ಇವರಿಬ್ಬರಿಗೆ ತಮ್ಮ ತಮ್ಮ ಜಾಗದಲ್ಲಿ ಯಥಾಸ್ಥಿತಿಯಲ್ಲಿ ಇರುವಂತೆ ಸೂಚಿಸಿದ್ರೂ ಕೂಡ ಎರಡೂ ಕುಟುಂಬದ ಜಗಳ ತಾರಕಕ್ಕೇರುತ್ತಿದೆ. ಆದ ಕಾರಣ ನಾವೇನು ಹಸ್ತಕ್ಷೇಪ ಮಾಡಕ್ಕಾಗಲ್ಲ ಅಂತ ಪುರಸಭೆ ಮುಖ್ಯ ಅಧಿಕಾರಿ ಅಭಿಷೇಕ್ ಪಾಂಡೆ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ರು. ನಮ್ಮ ಆಸ್ತಿಯನ್ನ ಕಬಳಿಸಿಕೊಳ್ಳಲು ಬಲಾಢ್ಯ ಉಮರಾಣಿ ಕುಟುಂಬದವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ, ನಮಗೆ ರಕ್ಷಣೆ ಕೊಡಿ ಅಂತ ತಮ್ಮ ಜಾಗೆಯ ಮುಂದೆ ಪ್ರತಿಭಟನೆ ಕುಳಿತುಕೊಂಡಿದ್ರು. ಈ ಆಸ್ತಿ ವ್ಯಾಜ್ಯ ವಿಕೋಪಕ್ಕೆ ಹೋಗೋದನ್ನ ತಡೆಯಲು ಹಾರುಗೇರಿ ಪೊಲೀಸರು ಬಿಗಿ ಭದ್ರತೆ ನಡುವೆ ಪರಿಸ್ಥಿತಿಯನ್ನ ಶಾಂತಗೊಳಿಸಿದ್ರು. ಮಾತ್ರವಲ್ಲದೆ ರಾಯ್ಬಾಗ್ ತಹಸೀಲ್ದಾರ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಎರಡೂ ಕುಟುಂಬದವರಿಗೆ ತಿಳಿ ಹೇಳಿ ಕಾನೂನು ಕೈಗೆ ತೆಗೆದುಕೊಳ್ಳದಂತೆ ಎಚ್ಚರಿಕೆ ನೀಡಿದ್ರು. Bureau report, Just Kannada TV, Harugeri.
ಅಂಬೇಡ್ಕರ್ಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಚೀಫ್ ಆಫೀಸರ ADLR ಮಾಡಿಕೊಟ್ಟಿದ್ದ ನಕ್ಷೆ ನೋಡ್ಲಿ ಸರ, ಯಾರ್ದು ಆಸ್ತಿ ಎಲ್ಲಿ ಬರ್ತೈತೆ ಅಂತ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಲಿ, ತನಿಖೆ ಮಾಡಲಿ ಹೇಳಿ. ನಾವ ಖರೀದಿ ಮಾಡಿದ ಜಾಗ ಐತಿ ಸರ, ಮಾಲಕರು ಕೊಟ್ಟಾರು, ನಾವು ತಗೊಂಡಿದ್ವು, ನಮ್ಮ ಕಬ್ಜಾದಾಗ ಐತಿ, ನಾವು ಇರೋರು.
ಇಲ್ಲ ಈ ಹೇಳ್ತಾರೆ, ಇದ್ರ ಬಗ್ಗೆ ಏನು?
ನೋಡ್ರಿ, ನಾವು ಬಡ ಮನುಷ್ಯ ಇದೀನಿ. ನಾ ಕಂಡಪಟ್ಟಿ ಬಡ್ಡಿ ಕೊಟ್ಟು ಕ್ಯಾಶಿಂದ ದುಡ್ಡು ಹಾಕಿ ನಾ ತಗೊಂಡಿನಿ. ಈಗ ನಮ್ಗೆ ಅದು ಇರ್ಲಿಕ್ಕಂತಂದ್ರೆ ಗತಿ ಇಲ್ಲ. ನಾವು ವಿಷ ಕುಡಿದು ಸಾಯ್ಬೇಕಾಕೈತಿ ಅಷ್ಟ.
ಸರ್, ಏನು ವಿಷಯ ಇದೆ ಮುಂಜಾನೆಯಿಂದ ನಡೆದು?
ಮುಂಜಾನಿಂದ ಅತ್ತ ಅಲ್ರಿ, ಇದು ನಿನ್ನೆ ರಾತ್ರಿ ಹಿಡ್ದು ಸ್ಟಾರ್ಟ್ ಐತ್ರಿ. ರಾತ್ರಿ 1 ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಒಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು. ನಮ್ದು ಎಷ್ಟು ಬೆಲೆ ಬಾಳು ಒಂದು 4 ಲಕ್ಷ ರೂಪಾಯಿ ಸಾಮಾನೆಲ್ಲ ಹೊರಗೆ ಹೋಗಿದಾರ. ನಮ್ಮ CC camera ಹೊಡೆದಾರ, 4-5 CC camera ಹೊಡೆದಾರ. ಪೊಲೀಸರು ಬಂದರು, ಪೊಲೀಸರಿಗೂ ದಾದು ಮಾಡಲಿಲ್ಲ ಅವ್ರ. ಆಮೇಲೆ ಮುಂಜಾನೆ ರಾತ್ರಿ ಬೆಳತನಕ ಕಾಲ್ಯಾಕ ಆದವು. ಮತ್ತು ಈಗ ನೋಡ್ರ, ಇದು ಪ್ರತಿ 6 ತಿಂಗಳೊಮ್ಮೆ ಆದಂಗೆ ಆಗತ್ತೈತಿ.
ಯಾವ ಯಾವ ಕಾರಣಕ್ಕಾಗಿ?
ಯಾವ ಕಾರಣಕ್ಕಾಗಿ ಅಂದ್ರೆ, ಇದು ಸರಿಯಾಗಿ ನಮ್ಮ ಅಧಿಕಾರಿ, ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕಾಗದಪತ್ರದ ವ್ಯವಸ್ಥೆ ಮಾಡಲೇ ಇದ್ದದಕ್ಕೆ. ನಮ್ಮನ್ನು ಒರಿಜಿನಲ್ ಡಾಕ್ಯುಮೆಂಟ್ 1973ನೇ ಇಸ್ವಿಯಿಂದ ಇಲ್ಲಿವರೆಗೆ ಅದಾವೆ. ಅವ್ರು ನೋಡಿದ್ರೆ ಉತ್ತಾರ ಆಗೈತಿ 2016ನೇ ಇಸ್ವಿ. ಮತ್ತು ಈಗ ನಡು ಒಂದೊಂದು ಡೂಪ್ಲಿಕೇಟ್ ಮಾಡಿ ಖರೀದಿ ಕೊಡೋದು, ಕಬ್ಜಾ ಮಾಡೋದು, ದಾಂಡ್ರಿಕೆ ಬಂದ್ ಮಾಡೋದು, ಹಿಂಗೆಲ್ಲ ನಡತ್ರಿ. ಇಷ್ಟೆಲ್ಲ ದಾಂಡ್ರಿಕೆ ನಡೆದ್ರು ಸಹಿತ ರೀ, ಯಾರೋ ಪೊಲೀಸರಾಗಲಿ ಯಾರಾಗಲಿ ಎಲ್ಲ ಕೈ ಕೂತ್ ನೋಡಿ ಈ ಟೈಪ್ ಆಗೈತೆ ನೋಡಿ. ಪೊಲೀಸರು ಬರ್ತಾರೋ ಹೋಗ್ತಾರೋ.
ದಂಡ್ರುಕಿ ಮಾಡೋರು ಯಾರ್ರಿ? ದಂಡ್ರುಕಿ ಮಾಡೋದಾರ ಯಾರು?
ದಾಂಡ್ರಿಕೆ ಮಾಡೋರು ಹಾರೂಗೇರಿ ಅವರ ಪುರಾಣ ಸಾಬ್ ಶೇಖ್ ಅಂತೇಳಿ, ಆಮೇಲೆ ಬಸಪ್ಪ ಲಾಳಿ ಒಬ್ಬ, ಅವನ ಸಂಗಡ ಕೂಡ ಒಂದು ರಾತ್ರಿ ಬರ್ತಾರೋ.
ಇದು ಮೂರನೇ ಸಲ ರೀ ಆಗೋದು.
ಶಿಕ್ಷಕ ಬರ್ತಾರೆ ಈಗ ಮೂರನೇ.
ಇರ್ತಾರೆ. ನೀವು ಅಧಿಕಾರಿ ಇರ್ಬೇಕು ಇದಕ್ಕ. ಶಿಕ್ಷಕರು ನಮ್ಮ ಜಾಗ ನಿಮ್ಮ ಜಾಗ ನಿಮ್ಮ ಜಾಗ ನಮ್ಮ ಜಾಗ ಬಡದಾಡಕತ್ತಾರಂದ್ರ ನಿಮ್ಮದೇ ಜಾಗ ಇಲ್ಲ, ಒಂದ್ ಪೊಲೀಸ್ ಸ್ಟೇಷನ್ ಕಟ್ಟಕ್ ಜಾಗ ಇಲ್ಲ ನಿಮಗಿಲ್ಲ. ಇವ್ರ ನೀವು ಕೂಡಿ ಕಿಶಿಂದ ಪ್ರಶ್ನೆ ಮಾಡಿ ಕಿಶಿಂದ ಆ ಡಾಕ್ಯುಮೆಂಟ್ ಎಲ್ಲ ಇದು ಮಾಡಿ.
ನೋಡ್ರಿ ಸರ್, ಸರ್ ಒಂದ್ ಕೆಲಸ ಮಾಡ್ರಿ, ಕೋರ್ಟ್ನಾಗ ನಡ್ದೈತಿ, ಎಲ್ಲಾ ಜೋಡ್ನ ಅವ್ರ ಮನೆಗೆ ಕಳಿಸ್ಬಿಡ್ರಿ, ತಹಸೀಲ್ದಾರ್ ಕಬ್ಜಾ ಕೊಡ್ರಿ, ಯಾವ ಕೋರ್ಟಿನ ಆರ್ಡರ್ ಮಾಡ್ಕೊಂಡು ನಾವು ಬಂದು ತಗೊಂಡೋಗ್ಲಿ ಯಾವ ಹಂಗೆ ಮಾಡಿ ಕಳಿಸ್ಬಿಡ್ರಿ, ಯಾರು ಬೇಡ.
ನಾ ಆರ್ಡರ್ ಮಾಡ್ರಲ್ಲ. ಅಧಿಕಾರಿ ಮಾಡ್ತಾರೆ ನಿಮ್ಗೆ ಐತಲ್ಲ ಅಥಾರಿಟಿ ಎಲ್ಲ.
ಇಲ್ಲಾಂದ್ರೆ ಸುಮ್ಮನೆ ದಿನ ಎಲ್ಲ ಇಶ್ಯೂ ಆಗ್ತೈತಿ, ಕಿರಿಕಿರಿ ಆಗ್ತೈತಿ ಎಲ್ಲ.
ಅವರು ಬೇಡ, ಇವರು ಬೇಡ ಸರ್, ಸೀಸ್ ಮಾಡ್ಕೊಂಡ್ಬಿಡ್ರಿ.
ಅಷ್ಟ್ ಮಾಡ್ಬಿಡ್ರಿ, ಬೆಸ್ಟ್ ಕೆಲಸ ಅದ.
ಏನ್ ಕಂಪ್ಲೇಂಟ್ ಬೇಕಾಗಿಲ್ಲ ಅದಕ್ಕೆ ನಮ್ಗೆ.
ಏನ 145 145 CrPC ಹಾಕಿ
ನಾವು ಕಳಿಸ್ತೀವಿ.
ಎಲ್ಲರೂ.
ಮಾಡ್ರಿ, ಕೋರ್ಟಿಗೆ ಎಷ್ಟು ನಮ್ದು ಲಾಸ್ ಆಗತ್ತೆ ಕೇಳ್ರಿ. ಅವ್ನ ಕೋರ್ಟ್ ಯಾರು ತಪ್ಪದ ಅವ್ರು ಮಾಡ್ತಾರೆ. ಇಲ್ಲಿ ಕೋರ್ಟಿಗೆ ಕೊಡ್ಬೇಕು ಕೇಳ್ಬೇಕು ನೀವು. ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ ಮ್ಯಾಟರ್ ಬಿಫೋರ್ ಹಾನರಬಲ್ ಕೋರ್ಟ್. ನಾವೇನಾರೇ ಎಕ್ಸ್ಟ್ರೇನಿಯಸ್ ಆರ್ಡರ್ ಪಾಸ್ ಮಾಡಿದ್ರೆ ಆರ್ಡರ್ ಕೋರ್ಟ್ ನಮ್ಮನ್ನ ಹೇಳ್ತಾರೆ, ನಿಮಗೇನು ಅಧಿಕಾರ ಅದಪ್ಪ, ನನ್ನ ಹಂತದಲ್ಲಿ ವಿಚಾರಣೆ ಅದ ನೀವು.
ಅವರಿಗೆ ನಾನು ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ.
ಜೋರ್ಲೆ ಸರ್.
ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರುವುದರಿಂದ ಇದು ಡೈಲಿ ಒಂದು ತಿಂಗಳಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ. ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ ಮಾಡ್ತಾ ಇದ್ದೀವಿ.
ಒಂದ್ ಆಸ್ತಿ ಇಬ್ಬರಿಗೆ ಮಾಡಿದಾರೆ ಯಾರು ಸರ್?
ಇಬ್ರದ್ದು ಅದು ಏನಾಗ್ಯದ್ರಿ, ಚೆಕ್ ಬಂದಿ ಇಶ್ಯೂ ಹೇಳ್ತಾರ, 20-30 ವರ್ಷದಿಂದ ಬಂದಿದ್ದದ ಅದು ಆಸ್ತಿ. ಅದು ಇಬ್ರು ನಂದೇ ಆಸ್ತಿ ಅಂತ ಹೇಳ್ತಾರ. ಸರ್ವೇನು ಮಾಡಿಸಿವಿ, ಎಲ್ಲಾನು ಡಿಸಿಷನ್ ತೊಗೊಂಡಿವಿ. ಅವ್ರು 20 ವರ್ಷದಿಂದ ನಾವು ಅದೇ ಅಂತಾರೆ, ಇವ್ರು ನಾವು ಅದೇ ಅಂತ ಹೇಳ್ತಾರೆ. ಹಿಂಗೆ ವ್ಯಾಜ್ಯ ಇದ್ದಾಗ ಡಿಸಿಷನ್ ತೊಗೊಳಕ್ಕೆ. ಆಮೇಲೆ ಇದು ಇದರದ್ದು ಆಸ್ತಿ ಇಲ್ಲ, NA KGP ಆಗಿರುವಂಥ ಆಸ್ತಿ ಇಲ್ಲ, 30 ವರ್ಷ ಮೊದಲು ಸರ್ಕಾರದಿಂದ ಕೊಟ್ಟಿರುವಂಥ ಆಸ್ತಿ. ಹಿಂಗಾಗಿ ಆಮೇಲೆ ಚೆಕ್ ಬಂದಿ ಇಶ್ಯೂನು ಅದಾವ. ಆ ಟೈಮ್ನಲ್ಲಿ ಏನು ಮಾಡಿದಾರೆ, 30 ವರ್ಷ ಹಿಂದೆ ಕೊಟ್ಟಿದ್ದಾರೆ. ಹಿಂಗಾಗಿ ಅದು ಮೇಲಾಧಿಕಾರಿ ಗಮನಕ್ಕೆ ತಂದು ಆ ಆಸ್ತಿಯನ್ನೇ ಮುಟ್ಗೋಳು ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಇದು ಎಡವಟ್ಟು ಮಾಡ್ತಾರೆ ಯಾರು ಸರ್?
ಅದು 20-30 ವರ್ಷದಿಂದ ಆಗಿದ್ದದ್ರಿ, ಈಗ ಆಗಿಲ್ಲ. 80-90ರ ಖರೀದಿ ಆಗಿದಾವೆ, ಕ್ರಮೇಣ ಹಾಕೋತ ಬಂದಿದ್ದಾವೆ. ಅದಕ್ಕೆ ಅದು ಈಗ ತಹಶೀಲ್ದಾರರು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿ ವರದಿ ಕೊಡ್ತೀವಿ.